ಈಗ ವಿಜಯಲಕ್ಷ್ಮಿ ಅವರನ್ನ ಕೂಡ ನೀವು ನೋಡ್ಬೋದು, ಅವರು ಧರ್ಮಪತ್ನಿ. ಹಾಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋಗಳನ್ನು ಡಿ ಪಿಯನ್ನು ತೆಗೆದ್ರು, ಮತ್ತೆ ಹಾಕಿದ್ರು. ಈಗ ಅವರ ಪರನೇ ಮತ್ತೆ ನಿಂತು ವಕೀಲರನ್ನ ನೇಮಿಸಿರೋದು. ಇದನ್ನೆಲ್ಲ ಹೌದು, ಫ್ಯಾಮಿಲಿ ಮ್ಯಾಟರು ನಾವೆಲ್ಲ ಇಂಟರ್ಫಿಯರ್ ಆಗಬಾರ್ದು ಅನ್ನೋ ಮಾತು ಒಂದು ಕಡೆ ಆದರೆ, ಸೋಷಿಯಲ್ ಲೈಫಲ್ಲಿ ಇರುವಂತಹ ಸಂದರ್ಭದಲ್ಲಿ ಜನರು ಫಾಲೋ ಮಾಡ್ತಾರೆ, ಅಭಿಮಾನಿಗಳು ನೋಡ್ತಾರೆ. ಹಾಂ, ಅಭಿಮಾನಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ ಬೆದರಿಕೆಯ ಕರೆಗಳನ್ನು ಒಡ್ಡೋದು. ನಮ್ಮ ಡಿ ಬಾಸ್ಗೆ ನೀವು ಹಿಂಗೆ ಮಾತಾಡಿದ್ರಿ, ನಾವು ಹಂಗೆ ಮಾಡಿಬಿಡ್ತೀವಿ ಅಂತ ಹೇಳಿ. ಈಗಾಗಲೇ ಪ್ರಥಮ್ ಅವ್ರಿಗೂ ಕೂಡ ಆ ರೀತಿ ಒಂದು ಬೆದರಿಕೆ ಕರೆ, ಅವ್ರು ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟರು. ಈ ಅಭಿಮಾನ ಎಷ್ಟರ ಮಟ್ಟಿಗೆ ಒಳ್ಳೇದು ಅಂತ ನಿಮಗನ್ಸುತ್ತೆ?
ಸಿ, ಅಭಿಮಾನ ಇರಬೇಕು, ತಪ್ಪು ತಪ್ಪೇ, ಯಾರು ಮಾಡಿದ್ರು ಅಷ್ಟೇ. ಸೊ ಕರ್ಮ ಅಂತೂ ಬಿಡಲ್ಲ. ಸೊ ಇವತ್ತು ನಾನೇನಾದರೂ ತಪ್ಪು ಮಾಡಿದ್ದೀನಿ ಅಂದರೆ ಆ ಕರ್ಮ ಇವಾಗ ಖುಷಿ ಕೊಡ್ಬೋದು ಹೊರತಾಗಿ ನೆಕ್ಸ್ಟು ಒಂದು ಮುಂದಿನ ದಿನಗಳಲ್ಲಿ ಆ ಕರ್ಮನ ನಾವು ಅನುಭವಿಸ್ಲೇಬೇಕು. ಸೊ ಅದೇ ರೀತಿ ಆ್ಯಕ್ಟರ್ ಅಂತ ಬಂದಾಗ ನಾವು ಸ್ಕ್ರೀನ್ ಮೇಲೆ ಎಂಜಾಯ್ ಮಾಡ್ತೀವಿ, ಆ್ಯಸ್ ಎ ನಾಯಕರಾಗಿ ನೋಡ್ತೀವಿ, ಇನ್ಸ್ಪಿರೇಷನ್ ಆಗಿ ನೋಡ್ತೀವಿ. ಸೊ ಒಂದು ಈ ಕೃತ್ಯ ಅಂತ ನಡೆದಾಗ ಇವಾಗ ಜಸ್ಟ್ ಅವರು ಆರೋಪಿ ಅಷ್ಟೇ, ಅಪರಾಧಿ ಅಂತೂ ಅಲ್ಲ, ಇನ್ನೂ ಅದು ಗ್ಯಾರಂಟಿನೂ ಆಗಿಲ್ಲ. ಹಾಗಾಗಿ ಜನರು ಬ್ಯಾಡ್ ಕಮೆಂಟ್ ಹಾಕೋದು, ಮಾತಾಡೋದು ತುಂಬ ತಪ್ಪು. ಯಾಕಂದರೆ ಅದು ಕೂಲಂಕುಷವಾಗಿ ನಡೀತಾ ಇದೆ. ನಾವು ನೋಡಿರೋ ಪ್ರಕಾರ ಮಾಧ್ಯಮಗಳ ಮುಖಾಂತರ ನಾವು ನೋಡ್ತಾ ಇರೋ ನೋಡ್ತಾ ಇರೋ ಹಂಗೆ. ಸೊ ಎಲ್ಲ ತನಿಖೆ ನಡೀತಾ ಇದೆ. ಆ ರಿಸಲ್ಟ್ ಬಂದಮೇಲೆ ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ, ಹಾಗೆ ಹೀಗೆ ಅಂತ. ಸೊ ಅದು ಆಗಬಾರ್ದು ಅನ್ನೋದು.
ಅಂದ್ರೆ ಪ್ರಕರಣದ ಬಗ್ಗೆ ಮಾತಾಡಿದವ್ರ ಮೇಲೇನೆ ಒಂದು ಅಭಿಮಾನಿಗಳು ತಿರುಗಿ ಬೀಳೋದು ಅಥವಾ ಏನು ಕೊಲೆ ಬೆದರಿಕೆ ಹಾಕೋದು ಅಥವಾ ಫೋನ್ ಕಾಲ್ ಮೂಲಕ ಹೆದರ್ಸೋದು, ಇದು ಇದನ್ನ ನೋಡಿದಾಗ ಏನನ್ಸುತ್ತೆ?
ಸಿ, ಇವಾಗ ನೋಡಿ, ಆಲ್ರೆಡಿ ಒಂದು ಪ್ರಕರಣ ಆಗಿದೆ, ಆಲ್ರೆಡಿ ಈ ಥರ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ ಎಷ್ಟೊಂದು ಪ್ರಾಬ್ಲಮ್ ಫ್ಯಾಮ್ಲಿಗಳು. ಅದು ಬಿಟ್ಬಿಡಿ, ಒಂದು ಒಂದು ಫ್ಯಾಮ್ಲಿ ಅಲ್ಲ, ಹದಿನೇಳು ಫ್ಯಾಮ್ಲಿಗಳು, ಅವ್ರದ್ದೇ ಆದಂಥ ತಂದೆ ತಾಯಿಗಳು ಎಷ್ಟು ಅವರು ಬೇಜಾರಾಗಿರಬೇಕು, ಎಷ್ಟು ಅವರು ಪ್ರಾಬ್ಲಮ್ನ ಅನ್ಭವಿಸಿ ಈ ಆಗಿರೋದು ಬಿಟ್ಟು ಇವಾಗ ಮತ್ತೆ ಅದು ಇದು ಅಂತಂದಾಗ ಅದು ಆಗಬಾರ್ದು. ಯಾಕಂದ್ರೆ ಮೆಚ್ಯೂರಾಗಿ ಥಿಂಕ್ ಮಾಡ್ಬೇಕು ಯಾವತ್ತು. ಆ ಥರ ಬಂದು ಬರಬಾರ್ದು ಅನ್ನೋದು ನನ್ನ ಒಂದು ಆಸೆ. ಯಾಕಂದರೆ ಎಲ್ಲರೂ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಭಾವನೆ. ಈಗ ಅದು ಎಲ್ಲ ಸೇಫಾಗಿ ಬರಲಿ, ಯಾರು ಅವರು ಆ ಕೃತ್ಯನ ಮಾಡಿದ್ದಾರೆ ಅವ್ರಿಗೆ ಆ ಅಪರಾಧಿ ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ನಮ್ಮ ಥಾಟು. ಇವಾಗ ನಿರ ನಿರು ನಿರಪರಾಧಿಯಾಗಿ ಬರಲಿ ಅನ್ನೋದು ನಮ್ಮ ಒಂದು.